ಪೂರ್ವದ ಗೋಡೆಗೆ ಒಂದು ಬೆಂಕಿ ಉರಿತಾ ಇರೋದು ಯಾವುದಾದ್ರೂ ಒಂದು ಫೈರ್ದು ಒಂದು ಫೋಟೋ ಹಾಕಿ, ಪಿಕ್ಚರ್ ಹಾಕಿ. ನೈಋತ್ಯ ದಕ್ಷಿಣಕ್ಕೆ ಬೆಳೆಯುತ್ತೆ, ಆಗ್ನೇಯ ಕಟ್ಟಾಗ್ತಿದ್ದಂಗೆ ನೈಋತ್ಯ ಬೆಳೆಯುತ್ತೆ. ಆಗ್ನೇಯ ಯಾಕೆ ಕಟ್ ಮಾಡ್ಕೊಂತೀರಾ? ಹೆಣ್ಮಕ್ಳಿಗೆ ತೊಂದರೆ ಸ್ಟಾರ್ಟ್ ಆಗುತ್ತೆ. ಈಶಾನ್ಯ, ಆಗ್ನೇಯ, ಪೂರ್ವ ಮಧ್ಯ ಭಾಗದಲ್ಲಿ ನೀರು ಉಪಯೋಗಿಸ್ದಂಗೆ ಆಗುತ್ತೆ. ನೋಡ್ರಿ, ಅಗ್ನಿಮೂಲೆಯಿಂದ ಪುಷ್ ಆಯಿತು ಪೂರ್ವ ಮಧ್ಯ ಭಾಗಕ್ಕೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಎಲ್ಲರ ಮನೆಯಲ್ಲೂ ಸರ್ವೇ ಸಾಮಾನ್ಯ. 100ಗೆ ಒಂದು 85% ಇದನ್ನು ಎಲ್ಲರೂ ಮಾಡೇ ಇರ್ತೀರ. ಹಾಗಾಗಿ ಅದ್ರ ಬಗ್ಗೆ ಮುಂಚೆ ನಾನೊಂದು ವಿಡಿಯೋ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಏನಾದರೂ ಅದ್ರ ಬಗ್ಗೆ ನಾನು ಸ್ವಲ್ಪ ಹೆಚ್ಚಿನ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ Daivaradhane Vastu ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ಇವತ್ತಿನ ವಿಷಯ ಬಂದು ನಮಗೆ ಯುಟಿಲಿಟಿನ ಸಾಮಾನ್ಯವಾಗಿ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಅಗ್ನಿ ಮೂಲೆಯಲ್ಲಿ ಕೊಡ್ತಾರೆ. ಒಂದು ದಕ್ಷಿಣ ಆಗ್ನೇಯದಲ್ಲಿ ಕೊಡ್ತಾರೆ, ಇಲ್ಲ ಅಂದರೆ ಪೂರ್ವ ಆಗ್ನೇಯದಲ್ಲಿ ಕೊಡ್ತಾರೆ. ಯುಟಿಲಿಟಿ ಅಂತ ಬಂದಾಗ ಅಲ್ಲಿ ನಮಗೆ ಫಸ್ಟ್ ಏನಪ್ಪ ಅಂದರೆ ನೀರು ಉಪಯೋಗಿಸೋದು ಅಂತ. ನಮಗೆ ಈಗ ಅಗ್ನಿಮೂಲೆಯಲ್ಲಿ, ಅಗ್ನಿಮೂಲೆ ಅಂದರೆ ಏನು ಹೇಳಿ, ಬೆಂಕಿ ಅಂತ. ಅಂದರೆ ಕಾರ್ನರ್ನ ಅಗ್ನಿಮೂಲೆ ಅಂತ ಕರಿತೀರಿ. ಆ ಕಾರ್ನರಲ್ಲಿ ಏನಿರಬೇಕು ನಮಗೆ? ಬೆಂಕಿ ಇರಬೇಕು. ಸೊ ಅಲ್ಲಿ ನಾವು ಅಡುಗೆ ಮಾಡಿದ್ರೆ ಆ ಮನೇಲಿರ್ತಕ್ಕಂಥದ್ದು ವ್ಯವಹಾರಗಳೆಲ್ಲ ಹೂವು ಎತ್ತಷ್ಟು ಈಸಿಯಾಗಿ ಆಗ್ತಾ ಇರ್ತದೆ. ಯಾವಾಗ ನಾವು ಅಡುಗೆ ಮನೆ ಅಗ್ನಿಮೂಲೆಯಲ್ಲಿ ಇರುತ್ತೋ ಅವಾಗ ತುಂಬ ಚೆನ್ನಾಗಿರುತ್ತೆ. ಅದೇ ನಾವು ಅಡುಗೆ ಮನೆ ಆದಮೇಲೆ ದಕ್ಷಿಣ ಆಗ್ನೇಯದಲ್ಲಾಗಲಿ ಪೂರ್ವ ಆಗ್ನೇಯದಲ್ಲಾಗಲಿ ಯುಟಿಲಿಟಿ ಕೊಡ್ತೀರಿ. ಸೊ ಯುಟಿಲಿಟಿ ಕೊಟ್ಟಾಗ ಏನು ಮಾಡ್ತೀರಿ, ಅದೊಂದು ರೂಮ್ ಥರ ಕ್ರಿಯೇಟ್ ಆಗ್ತದೆ. ಆ ರೂಮ್ ಥರ ಕ್ರಿಯೇಟ್ ಆಗಿದಾಗ ಏನಾಗ್ತದೆ ನಮಗೆ, ಅಗ್ನಿಮೂಲೆಯಲ್ಲಿ ಫಸ್ಟ್ ಏನಪ್ಪ ಅಂದರೆ ಅಡುಗೆ ಮಾಡ್ತಾ ಇಲ್ಲ ಅಂತ ಆಯಿತು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಅಗ್ನಿಮೂಲೆಯಲ್ಲಿ ಅಡುಗೆ ಮಾಡ್ತಾ ಇಲ್ಲ, ಪಕ್ಕದಲ್ಲಿ ಯುಟಿಲಿಟಿ ನಮಗೆ ಆವಾಗ ಅಗ್ನಿಮೂಲೆ ಆಗುತ್ತೆ. ಮತ್ತು ಇನ್ನೊಂದು ಏನಾಯ್ತು ಅಂದರೆ ಅಗ್ನಿಮೂಲೆಯಲ್ಲಿ ನೀರು ಉಪಯೋಗಿಸ್ತೀರಿ. ಯಾಕೆ ಬೇಕದು? ನೀರು ಉಪಯೋಗಿಸಿದ್ರೆ ಏನಾಗುತ್ತೆ ಅನ್ನೋದನ್ನು ಈ ವಿಷಯದಲ್ಲಿ, ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನಮಗೆ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಬಂದಿರುತ್ತೆ. ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಬಂದಮೇಲೆ ನಾವು ಯುಟಿಲಿಟಿನ ಏನು ಮಾಡ್ತೀರಿ, ಇಲ್ಲಿ ಯುಟಿಲಿಟಿ ಕೊಡ್ತೀರಿ. ಓಕೆನಾ? ನಮಗೆ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಯುಟಿಲಿಟಿ ಬಂದು ಇಲ್ಲಿ ಅಗ್ನಿಮೂಲೆಯಲ್ಲಿ ನಾವು ಪಾತ್ರೆ ತೊಳೆಯೋಕ್ಕಾಗಲಿ ವಾಷಿಂಗ್ ಮಿಷಿನ್ ಆಗಲಿ ಇಟ್ಟಾಗ ಏನಾಗುತ್ತೆ, ನೀರು ಉಪಯೋಗಿಸ್ತೀರಿ. ಯಾವಾಗ ಅಗ್ನಿಮೂಲೆಯಲ್ಲಿ ನೀರು ಉಪಯೋಗಿಸ್ತೀರಿ ಆವಾಗ ಮನೆ ಒಳಗಡೆ ಹಾಸ್ಪಿಟ್ಲ್ ಖರ್ಚು, ಆರೋಗ್ಯ ಕೆಡ್ತಾ ಬರುತ್ತೆ. ಯಾವಾಗ ಆರೋಗ್ಯ ಕೆಡುತ್ತೆ ಆಟೋಮೆಟಿಕ್ಲಿ ಹಾಸ್ಪಿಟ್ಲ್ ಖರ್ಚು ಬಂದೇ ಬರುತ್ತೆ. ಹಾಗಾಗಿ ಇಲ್ಲಿ ನಾವು ಯುಟಿಲಿಟಿನ ಮಾಡಬಾರ್ದು. ಎಲ್ಲರೂ ಯುಟಿಲಿಟಿ ಮಾಡೋದಿಲ್ಲ. ಇಲ್ಲಿ ಮಾಡಲಿಲ್ಲ ಅಂದರೆ ಏನು ಮಾಡ್ತಾರೆ ಕೆಲವರು, ಇಲ್ಲಿ ಮಾಡ್ಬಿಡ್ತಾರೆ. ಅವಾಗ ಏನಾಗುತ್ತೆ ನಮಗೆ, ಪೂರ್ವ ಆಗ್ನೇಯದಲ್ಲೂ ನೀರು ಉಪಯೋಗಿಸ್ಬಾರ್ದು, ಅದೇ ರೀತಿ ದಕ್ಷಿಣ ಆಗ್ನೇಯದಲ್ಲೂ ಉಪಯೋಗಿಸ್ಬಾರ್ದು. ಇಲ್ಲಿ ಪೂರ್ವ ಆಗ್ನೇಯದಲ್ಲಿ ಕೊಟ್ಬಿಟ್ಟು ಇಲ್ಲಿ ಒಂದು ಡೋರ್ ಕೊಟ್ಬಿಡ್ತಾರೆ. ಸೊ ಅಗ್ನಿಮೂಲೆಯಲ್ಲಿ ನೋಡ್ರಿ, ಈಶಾನ್ಯದಿಂದ ಆಗ್ನೇಯ ತನಕ ಟೋಟಲ್ ಮೆಜರ್ಮೆಂಟ್ ಮಾಡಿದಾಗ ಇದು ಅಗ್ನಿಮೂಲೆಗೆ ಬಂತು. ಅಗ್ನಿಮೂಲೆಯಲ್ಲಿ ಡೋರ್ ಬಂದರೆ ಚೋರ ಭಯ, ಕಳ್ತನ ಆಗೋದು, ಕಳ್ತನ ಆಗಿರುತ್ತೆ, ನಮ್ಗೆ ಗೊತ್ತೇ ಇರಲ್ಲ, ಕಳ್ಕೊಂಬಿಟ್ಟಿರ್ತೀವಿ ನಾವು. ಮತ್ತು ಇನ್ನೊಂದೇನಪ್ಪ ಅಂದರೆ ಟೆನ್ಷನ್ ಜಾಸ್ತಿ. ಅಗ್ನಿಮೂಲೆಯಲ್ಲಿ ಬಾಗಿಲು ಬಂದರೆ ಟೆನ್ಷನ್ ಜಾಸ್ತಿ ಮಾಡ್ತಾ ಇರುತ್ತೆ. ಯಾಕೆ ಬೇಕು ನಮಗೆ? ನಮ್ಮ ಮುಂಚೆ ಎಲ್ಲ ಏನು ಯುಟಿಲಿಟಿನೇ ಇತ್ತಾ, ಬರೀ ಶಿಂಕಲ್ಲೇ ನಾವು ಅಡುಗೆ ಮನೆಯಲ್ಲಿ ಶಿಂಕಲ್ಲೇ ನಾವೆಲ್ಲ ಪಾತ್ರೆ ಎಲ್ಲ ತೊಳಿತಿದ್ರಿ. ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲರೂ ಒಂದು 5 ವರ್ಷದಿಂದ ಈಚೆಗೆ ಏನೋ ಯುಟಿಲಿಟಿ ಅಂತ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಸರ್ ನಾವಿಲ್ಲೊಂದು ಸ್ಟವ್ ಇಟ್ಕೊಂಡ್ಬಿಡ್ತೀರಿ ಅಂತಾರೆ. ಇಲ್ಲಿ ಸ್ಟವ್ ಇಟ್ಕೊತಾರೆ, ಆದರೆ ಅಡುಗೆ ಮಾಡಲ್ಲ, ಸುಮ್ಮನೆ ನೋಡೋಕೆ ಮಾತ್ರ. ಅದು ಹೊಸ ಸ್ಟವ್ ಹಂಗೆ ಇರುತ್ತೆ. ನಾನು ಎಷ್ಟೋ ಮನೆ ಹೋಗಿ ನೋಡ್ತೀನಿ, ಅದು ಯಾವತ್ತಿಟ್ಟಿದ್ರೋ ಅದೇ ರೀತಿ ಅದನ್ನು ಉಪಯೋಗಿಸೋದೇ ಇಲ್ಲ. ನೆಕ್ಸ್ಟ್ ಬಂದು ಇದನ್ನ ಬಾಲ್ಕನಿ ಸರ್ ಅಂತ ಕೆಲವರು ಹೇಳ್ತಾರೆ. ನಮ್ಮ ಹೆಣ್ಮಕ್ಳು ಹೇಗೆ ಅಂದರೆ ನೀರು ಉಪಯೋಗಿಸ್ಬಾರ್ದು ಅಂದ ತಕ್ಷಣ, ಯುಟಿಲಿಟಿ ಬರಬಾರ್ದು ಅಂದ ತಕ್ಷಣ ಅವ್ರಿಗೆ ಇನ್ನೇನೋ ಬೇಕು ಟಕ್ಕನೆ ಹೇಳ್ತಾರೆ, ಸರ್ ಇದು ಯುಟಿಲಿಟಿ ಅಲ್ಲ ಸರ್, ಬಾಲ್ಕನಿ ಅಂತಾರೆ. ನೋಡಿ, ಇದನ್ನ ಬಾಲ್ಕನಿನ ಈ ರೀತಿ ಕಟ್ ಮಾಡಿ ಒಳಗಡೆ ತೊಗೊಂಡಾಗ ನೋಡ್ರಿ, ಇಲ್ಲಿಂದ ಇಲ್ಲಿಗೆ 23 ಅಡಿ ಬಂತು ಅಂತ ಇಟ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಜಾಸ್ತಿ ಆಯ್ತು, 28 ಅಡಿ ಬಂತು. ಅವಾಗ ನಮಗೇನಾಯ್ತು, ನೈಋತ್ಯ ದಕ್ಷಿಣಕ್ಕೆ ಬೆಳೆಯುತ್ತೆ. ಆಗ್ನೇಯ ಕಟ್ಟಾಗ್ತಿದ್ದಂಗೆ ನೈಋತ್ಯ ಬೆಳೆಯುತ್ತೆ. ಆಗ್ನೇಯ ಯಾಕೆ ಕಟ್ ಮಾಡ್ಕೊಂತೀರಾ? ಹೆಣ್ಮಕ್ಳಿಗೆ ತೊಂದರೆ ಸ್ಟಾರ್ಟ್ ಆಗುತ್ತೆ. ಒಂದು ಯುಟಿಲಿಟಿ ಮಾಡಬೇಡಿ ಅಂದರೆ ಬಾಲ್ಕನಿ ಅಂತಾರೆ ನಮ್ಮ ಹೆಣ್ಮಕ್ಳು. ಬಾಲ್ಕನಿ ಎಲ್ಲ ಬೇಡಮ್ಮ ಇಲ್ಲಿ ಅಂದರೆ ಯುಟಿಲಿಟಿ ಅಂತಾರೆ. ಇದೆಲ್ಲ ಅದು, ಅದೆಲ್ಲ ಇದು, ಈ ರೀತಿ ಚೇಂಜ್ ಮಾಡ್ತೀರಾ ನೀವು ನಮ್ಗೆ ಹೇಳೋವಾಗ. ಮತ್ತು ಇನ್ನೊಂದು ಕೆಲವ್ರು ಏನು ಮಾಡ್ತಾರೆ, ಇಲ್ಲಿ ನೀರು ಉಪಯೋಗಿಸ್ಬಾರ್ದಮ್ಮ ಅಗ್ನಿ ಮೂಲೆಯಲ್ಲಿ ಅಂದರೆ, ಸರ್ ಇಲ್ಲಿ ಉಪಯೋಗಿಸ್ಬಾರ್ದ ಸರ್ ಅಂತ ಕೇಳ್ತಾರೆ. ಏನು ನೀಟಾಗಿ ಕೇಳ್ತಾರೆ ಹೆಣ್ಮಕ್ಳು ಅಂದರೆ, ಅಷ್ಟು ನೈಸಾಗಿ ಕೇಳ್ತಾರೆ. ನೋಡಿ, ಅಗ್ನಿಮೂಲೆ ಅಂದರೆ ಪೂರ್ತಿ ಇದು ಎಲ್ಲೂ ನೀರು ಉಪಯೋಗಿಸ್ಲೇಬಾರ್ದು, ಅರ್ಥ ಮಾಡ್ಕೊಳ್ಳಿ. ಅಗ್ನಿಮೂಲೆಯಲ್ಲಿ ಯುಟಿಲಿಟಿ ಬರಬಾರ್ದು. ಇನ್ನೊಂದು ಬಾಲ್ಕನಿ ತೊಗೊಂಡ್ರು ಅಷ್ಟೇ ನೈಋತ್ಯ ಬೆಳೆದಾಗುತ್ತೆ. ಹಾಗಾಗಿ ನಿಮ್ಗೆ ಏನಾದರೂ ಬಾಲ್ಕನಿ ಬೇಕಂದರೆ ಇದು ಪೂರ್ತಿ ಒಂದು 2 ಅಡಿನೋ 3 ಅಡಿನೋ ಸ್ಲ್ಯಾಬ್ ಇದ್ದರೆ ಇಲ್ಲಿ ತೊಗೊಂಡು ಅಡುಗೆ ಮನೆಯಲ್ಲಿ ಡೋರ್ ಕೊಟ್ಕೊಬೇಕು. ಅದು ಇಲ್ಲೆಲ್ಲಿ ನಲ್ಲಿ ಉಪಯೋಗಿಸಂಗಿಲ್ಲ, ಎಲ್ಲೂ ನೀರು ಉಪಯೋಗಿಸ್ಬಾರ್ದು. ದಕ್ಷಿಣದಲ್ಲಿ ನೀರು ಉಪಯೋಗಿಸ್ತಿದ್ದಾಗೆ ನಮಗೆ ಆರೋಗ್ಯ ಕೆಡ್ತಾ ಬರುತ್ತೆ. ಸರಿ ಸರ್, ಆಯಿತು, ಈಗ ನಮಗೆ ಯುಟಿಲಿಟಿ ಇಲ್ಲಿ ಬೇಡ, ನಮ್ಗೆ ಯುಟಿಲಿಟಿ ಬೇಕು, ಅಗ್ನಿ ಮೂಲೆಯಲ್ಲಿ ಬೇಡ ಅಂತ ಹೇಳ್ತಾ ಇದ್ದೀರಾ. ಎಲ್ಲಿ ಮಾಡ್ಕೊಬೋದು ನೋಡ್ರಿ, ಪೂರ್ವ ಮಧ್ಯಭಾಗ, ಇದು ದೇವ್ರ ಮನೆ ಇರುತ್ತೆ. ಪೂರ್ವ ಮಧ್ಯಭಾಗದಲ್ಲಿ ಈ ರೀತಿ ಮಾಡಿಕೊಂಡು ದೇವ್ರ ಮನೆಗೆ ಟಚ್ ಇರ್ಬೋದು, ಏನೂ ತೊಂದರೆ ಇಲ್ಲ, ಓಕೆನಾ. ಇಲ್ಲಿ ದೊಡ್ಡದೊಂದು ವಿಂಡೋ ಕೊಟ್ಕೊಂಡ್ರೆ ನಮಗೆ ನೋಡ್ರಿ ಅಡುಗೆ ಮನೆಯಿಂದ ಇಲ್ಲಿ ಎಂಟ್ರಿ ಬರುತ್ತೆ. ಅವಾಗ ಏನಾಯಿತು ನಮಗೆ, ಈಶಾನ್ಯ ಆಗ್ನೇಯ ಪೂರ್ವ ಮಧ್ಯಭಾಗದಲ್ಲಿ ನೀರು ಉಪಯೋಗಿಸ್ದಂಗೆ ಆಗುತ್ತೆ. ನೋಡ್ರಿ, ಅಗ್ನಿಮೂಲೆಯಿಂದ ಪುಷ್ ಆಯಿತು ಪೂರ್ವ ಮಧ್ಯಭಾಗಕ್ಕೆ. ಇಲ್ಲಿ ಯುಟಿಲಿಟಿ ಕೊಟ್ಕೊಂಡ್ರೆ ನಮಗೆ ನೀರು ಉಪಯೋಗಿಸ್ಕೊಳ್ಳಿ, ನಾವೇನು ಬೇಡ ಅನ್ನಲ್ಲ. ಅಗ್ನಿಮೂಲೆಯಿಂದ ಈ ಕಡೆ ಪುಷ್ ಆಯಿತು, ಎಷ್ಟು ಚೆನ್ನಾಗಿರುತ್ತೆ. ಯಾಕೆ ಆ ಕಾರ್ನರ್ಗೆ ಹೋಗ್ತೀರಾ ನೀವು ಅಂತಲೇ ಗೊತ್ತಾಗಲ್ಲ ನಮಗೆ. ಸರಿ ಆಯಿತು, ಇಲ್ಲ ಸರ್ ಇಲ್ಲಿ ಡೈನಿಂಗ್ ಹಾಲ್ ಇದೆ, ನಮ್ಗೆ ಇಲ್ಲಿ ಜಾಗ ಇಲ್ಲ ಅನ್ನೋರು ನೋಡ್ರಿ, ಇದನ್ನು ಎರಡು ಭಾಗ ಮಾಡಿ. ಇದು ಮೊದಲನೇದು ದಕ್ಷಿಣದಲ್ಲಿರ್ತಕ್ಕಂಥದ್ದು. ಇದು ಸ್ಟೋರ್ ರೂಮ್ ಮಾಡಬೇಕು. ಮನೇಲಿ ಅಡುಗೆ ಮನೇಲಿ ಏನಾದರೂ ದವಸ ಧಾನ್ಯ ಇಟ್ಕೊಳೋದಕ್ಕೆ, ಬೇಳೆಕಾಳು ಇಟ್ಕೊಳೋದಕ್ಕೆ ಇದನ್ನು ಸ್ಟೋರ್ ರೂಮ್ ಮಾಡಿ, ಇದನ್ನು ಯುಟಿಲಿಟಿ ಮಾಡಿ, ಇದರಲ್ಲಿ ನೀರು ಉಪಯೋಗಿಸಿ. ನೋಡ್ರಿ, ಈ ಅಡುಗೆ ಮನೆಗಿದು ವಾಯುವ್ಯ ಆಯಿತು, ಈ ಅಡುಗೆ ಮನೆಗಿದು ನೈಋತ್ಯ ಆಗುತ್ತೆ. ಇಲ್ಲಿ ನೀರನ್ನ ಉಪಯೋಗಿಸ್ಬಾರ್ದು. ಇದನ್ನ ಸ್ಟೋರ್ ರೂಮ್ ಮಾಡಿಕೊಂಡು ಇದನ್ನ ಯುಟಿಲಿಟಿಯಾಗಿ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಯಾಕೆ ಎಲ್ಲರೂ ಅಗ್ನಿಮೂಲೆಯಲ್ಲಿ ಉಪಯೋಗಿಸ್ಕೊಂತೀರಾ? ಉಪಯೋಗಿಸ್ಕೊಂಬಿಡಿ, ಬಿಟ್ಬಿಡಿ. ಇನ್ನು ಕೆಲವ್ರು ಹೇಳ್ತಾರೆ, ಸರ್ ಈಗ ನನಗೆ ಇಲ್ಲಿ ಆಲ್ರೆಡಿ ನಾನು ಬಾಡಿಗೆ ಮನೇಲಿ ಇದ್ದೀನಿ, ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಕೆಲವ್ರು ಕೇಳ್ತಾರೆ. ಇದು ಸ್ವಂತ ಮನೇಲಿರೋರು ಚೇಂಜ್ ಮಾಡ್ಕೊಂಡ್ರೆ ತುಂಬ ಅನುಕೂಲ. ಇನ್ನು ಕೆಲವರು ಸರ್ ಚೇಂಜ್ ಮಾಡೋಕ್ಕೆ ಆಗಲ್ಲ, ಏನು ಮಾಡ್ಬೋದು ಅಂದರೆ ನಿಮಗೆ ಇದರಲ್ಲಿ ವಾಸ್ತು ಪರ್ಸೆಂಟೇಜ್ ಕಡಿಮೆ ಆಗ್ತಾ ಬರುತ್ತೆ, ಪೂರ್ತಿ ಕ್ಲಿಯರ್ ಆಗುತ್ತೆ ಅಂತ ನಾನು ಗ್ಯಾರಂಟಿ ಕೊಡಲ್ಲ. ಒಂದು ಹಂತದಲ್ಲಿ ನಿಮಗೆ ನೆಗೆಟಿವ್ ಕಡಿಮೆ ಆಗಿ, ಅಂದರೆ ಪೂರ್ತಿ ಕಡಿಮೆ ಆಗುತ್ತೆ ಅಂತಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲಿರೋ ಅಂಥ ನಲ್ಲಿ ಏನಿದೆಯೋ ಈ ಯುಟಿಲಿಟಿ, ಅಗ್ನಿಮೂಲೆಯಲ್ಲಿ ಇರ್ತಕ್ಕಂಥ ಯುಟಿಲಿಟಿಲಿ ನಲ್ಲಿ ಎಲ್ಲ ಬಂದ್ ಮಾಡಿಬಿಡಿ, ಎಲ್ಲ ಎಂಡ್ ಕ್ಯಾಪ್ ಹಾಕ್ಬಿಡಿ. ಕೆಲವ್ರು ಹೇಳ್ತಾರೆ ಸರ್ ನಾನು ಉಪಯೋಗಿಸಲ್ಲ ಅಂತ. ಇನ್ನು ಯಾರೋ ಒಬ್ರು ಬರ್ತಾರೆ, ಕೆಲಸರು ಸರ್ವೆಂಟೋ ನೆಂಟರೋ ಯಾರೋ ಬರ್ತಾರೆ, ಅವಾಗ ಟಕ್ಕನ ಅವ್ರ ನಲ್ಲಿ ಓಪನ್ ಮಾಡ್ತಾರೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಅಗ್ನಿಮೂಲೆಯಲ್ಲಿ ಏನು ಯುಟಿಲಿಟಿ ಇರುತ್ತಲ್ವಾ ಅದು ಪೂರ್ತಿ ನಲ್ಲಿಗಳೆಲ್ಲ ಎಂಡ್ ಕ್ಯಾಪ್ ಹಾಕ್ಬಿಡಿ. ನೆಕ್ಸ್ಟ್ ಬಂದು ಆಯ್ತು, ಇಲ್ಲಿ ಎಂಡ್ ಕ್ಯಾಪ್ ಹಾಕಿದ್ರಿ, ಇವಾಗ ಇದು ಮತ್ತೆ ದೋಷ ಬರುತ್ತೆ, ಯಾಕೆಂದರೆ ಅಡುಗೆ ಇಲ್ಲಿ ಮಾಡಬೇಕು. ಅವಾಗ ನಾವೇನು ಮಾಡ್ಬೋದು, ಇಲ್ಲೊಂದು ಫೈರ್ದೊಂದು ಪಿಕ್ಚರ್ ಹಾಕಿ, ಬೆಂಕಿ ಉರಿತಾ ಇರೋದು ಯಾವುದಾದ್ರೂ ಒಂದು ಪೂರ್ವದ ಗೋಡೆಗೆ, ದಕ್ಷಿಣ ಗೋಡೆಯನ್ನಲ್ಲ ಯುಟಿಲಿಟಿಗೆ, ದಕ್ಷಿಣ ಗೋಡೆಗೂ ಅಲ್ಲ ಉತ್ತರದ ಗೋಡೆಗಲ್ಲ, ಪೂರ್ವದ ಗೋಡೆಗೆ ಒಂದು ಬೆಂಕಿ ಉರಿತಾ ಇರೋದು ಯಾವುದಾದ್ರೂ ಒಂದು ಫೈರ್ದು ಒಂದು ಫೋಟೋ ಹಾಕಿ, ಪಿಕ್ಚರ್ ಹಾಕಿ. ಆವಾಗ ನಿಮಗೆ ಒಂದು ಹಂತಕ್ಕೆ, ನಾನು ಹೇಳೋದು ಇದು ಪೂರ್ತಿ ಸರೋಗ್ಬಿಡುತ್ತೆ ಅಂತಲ್ಲ, ಪೂರ್ತಿ ನನ್ನ ಮೇಲೆ ಡಿಪೆಂಡ್ ಆಗಬೇಡಿ, ಒಂದು ಹಂತಕ್ಕೆ ಅಗ್ನಿಮೂಲೆಯಲ್ಲಿ ಬೆಂಕಿ ಇದ್ದಾಗ ಆಗುತ್ತೆ. ಎರಡನೇದು ಇನ್ನೂ ಒಂದು ಏನಾದರೂ ಹೇಳಿ ಸರ್ ಅಂದರೆ, ಇಲ್ಲೊಂದು ದೀಪ ಹಚ್ಚಿಡಿ. ನಾನು ಅಲ್ಲಿ ದೇವ್ರ ಮನೆ ಮಾಡಿ ಫೋಟೋ ಇಡಿ, ದೇವ್ರ ಮುಂದೆ ಫೋಟೋ ದೀಪ ಹಚ್ಚಿ ಅಂತ ಹೇಳ್ತಾ ಇಲ್ಲ. ಅಗ್ನಿಮೂಲೆಯಲ್ಲಿ ಬೆಂಕಿ ಇರಬೇಕು, ಹಾಗಾಗಿ ದೀಪ ಹಚ್ಬಿಟ್ಟು ಇಲ್ಲಿಟ್ರೆ ಅವಾಗ ನಮ್ಗೇನಾಗುತ್ತೆ ನೋಡ್ರಿ, ಟೋಟಲ್ ಮನೆಗೆ ಅಗ್ನಿಮೂಲೆಯಲ್ಲಿ ಬೆಂಕಿ ಇರುತ್ತೆ. ಇದಕ್ಕೋಸ್ಕರ ಮತ್ತೆ ಅಲ್ಲೊಂದು ದೇವ್ರ ಮನೆಯೆಲ್ಲ ದಯವಿಟ್ಟು ಕ್ರಿಯೇಟ್ ಮಾಡಬೇಡಿ, ಬೆಂಕಿ ಮಾತ್ರ ಇರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ಗೋಸ್ಕರ ಹೇಳ್ತಾ ಇರೋದು. ನೆಕ್ಸ್ಟ್ ಸರ್ ಇದು ಎಷ್ಟೊತ್ತು ಉರಿಬೇಕು ಅಂತ ಕೆಲವ್ರು ಕೇಳ್ತಾರೆ. ನಿಮ್ಮ ಅನುಕೂಲ, ನಿಮ್ಮ ಆಯ ವ್ಯಯ ಅದನ್ನು ನೋಡ್ಕೊಂಡು ನೀವು 24 ಅವರ್ ಉರಿಸ್ತೀರಾ, ನಿಮ್ಮ ಅನುಕೂಲ. ಇಲ್ಲ ಒಂದು ದೀಪಕ್ಕೆ ಏನೋ ಎಣ್ಣೆ ಹಾಕ್ಬಿಟ್ಟು ಅದು ಎಷ್ಟೊತ್ತು ಉರಿತದೋ ಅಷ್ಟೊತ್ತು ಉರಿಲಿ ಸಾಕು. ಅಗ್ನಿ ಮೂಲೆಯಲ್ಲಿ ಬೆಂಕಿ ಉರಿದ್ರೆ ನಿಮ್ಮ ವ್ಯವಹಾರಗಳು, ನಿಮ್ಮ ಮನೇಲಿರ್ತಕ್ಕಂಥ ಗಂಡಸರು, ಯಪ್ಪಪ್ಪ ಗಂಡ ಇರ್ಬೋದು, ಮಕ್ಳು ಇರ್ಬೋದು, ದುಡಿಯೋಕೆ ಹೋಗ್ತಾ ಇರ್ತಾರಲ್ವಾ, ಅವ್ರಿಗೆಲ್ಲರಿಗೂ ಇದು ತುಂಬ ಸಪೋರ್ಟ್ ಮಾಡುತ್ತೆ ಅಗ್ನಿ ಮೂಲೆಯಲ್ಲಿ ಬೆಂಕಿ ಉರಿಯೋದು. ನೀವು ದೀಪ ಹಚ್ಚಿದ್ರೆ ಸಾಕು, ತುಂಬ ಚೆನ್ನಾಗಿರ್ತಾರೆ ಎಲ್ಲರೂ. ಮತ್ತು ಇನ್ನೊಂದು ಏನು ಮಾಡ್ತೀರಾ ಅಂದರೆ, ನಾವು ಯುಟಿಲಿಟಿಗೆ ನೈಋತ್ಯ ಮೂಲೆಯಲ್ಲಿ ಡೋರ್ ಕೊಡ್ತೀವಿ ನೋಡಿ. ಇದು ನೀಚ ಸ್ಥಾನ. ಈ ಅಡುಗೆ ಮನೆಗೆ ನೋಡಿ, ದಕ್ಷಿಣ ಆಗ್ನೇಯ, ದಕ್ಷಿಣ ಮಧ್ಯಭಾಗ, ದಕ್ಷಿಣ ನೈಋತ್ಯ. ದಕ್ಷಿಣ ನೈಋತ್ಯದಲ್ಲಿ ಯಾವುದೇ ಆಗಲಿ ಒಂದು ರೂಮ್ಗೆ ಇದು ಅಪ್ಲೈ ಆಗ್ತಾ ಇರ್ತದೆ. ದಕ್ಷಿಣ ನೈಋತ್ಯದಲ್ಲಿ ಡೋರ್ ಬರಬಾರ್ದು. ನೀವು ಇದೇನು ಸ್ಲ್ಯಾಬ್ ಬರುತ್ತಲ್ವ ನಮಗೆ, ಈ ಸ್ಲ್ಯಾಬ್ ಆಗ್ತಿದ್ದಾಗೆ ಬರಬೇಕು, ಮತ್ತೆ ಇದು ಸ್ಲ್ಯಾಬ್ ಕಂಟಿನ್ಯೂ ಆಗುತ್ತೆ.
ಓಕೆನಾ? ಇಲ್ಲಿ ಬಂದರೆ ಮಾತ್ರ ಉಚ್ಚ ಸ್ಥಾನ. ಮತ್ತು ನಾನು ಹೇಳ್ತೀನಿ, ನನ್ನ ಕ್ಲೈಂಟ್ ಒಬ್ಬರು ಅವ್ರ ಮನೇಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಇಲ್ಲಿ ಯುಟಿಲಿಟಿ ಇತ್ತು. ಈ ಯುಟಿಲಿಟಿಯಲ್ಲಿ ಅವರು ನೀರು ಉಪಯೋಗಿಸ್ತಾ ಇದ್ರು, ವಾಷಿಂಗ್ ಮಿಷಿನ್ ಎಲ್ಲ ಇತ್ತು. ಹಾಗಾಗಿ ಇದು ಬೇಡ ಅಂತ ನಾನು ಅವ್ರ ಪ್ಲ್ಯಾನ್ ವೆರಿಫಿಕೇಷನ್ ಹೋಗಿದ್ದೆ, ಅವ್ರ ಮನೆಯಲ್ಲೇ ವೆರಿಫಿಕೇಷನ್ ಇತ್ತು. ಹೋದಾಗ ಇದು ಬೇಡ, ಇದು ಆರೋಗ್ಯ ಸಮಸ್ಯೆ ಬರುತ್ತೆ ಅಂತ ಹೇಳಿದಾಗ ಅವ್ರ ಮನೇಲಿ ಆರೋಗ್ಯ ಸಮಸ್ಯೆ ಇತ್ತು. ನಾವು ಒಂದು ಸಂತೋಷದವಾದಂಥ ವಿಷಯನ ನಾವು ಹಂಚ್ಕೊಬೋದು, ಆದರೆ ಒಂದು ಕಷ್ಟ ಇರ್ತಕ್ಕಂಥ ಒಬ್ಬ ವ್ಯಕ್ತಿನ ನಾವು ತೋರಿಸ್ಬಾರ್ದು. ಯಾಕೆಂದರೆ ಅವ್ರ ನನ್ನ ಕಷ್ಟ ನನಗೆ ಗೊತ್ತು. ಹಾಗಾಗಿ ನಾನು ಇಲ್ಲಿ ಎಲ್ಲ ನೀರನ್ನು ಬಂದ್ ಮಾಡಿಸಿ ಇಲ್ಲೊಂದು ಫೈರ್ ಪಿಕ್ಚರ್ ಹಾಕ್ಸಿದ್ದೀನಿ ನಾನು ಅವ್ರ ಮನೇಲಿ. ಪೂರ್ವದ ಗೋಡೆಗೆ ಒಂದು ಬೆಂಕಿ ಉರಿತಾ ಇರೋದು ಒಂದು ಫೋಟೋ ಹಾಕ್ಸಿದ್ದೀನಿ. ಮತ್ತು ಅದಾದಮೇಲೆ ಅವ್ರು ನನಗೊಂದು ಫೋಟೋ ಕಳಿಸಿದ್ರು, ಸರ್ ಒಂದು ಫೋಟೋ ಹಾಕಿದ್ದೀನಿ ನೋಡಿ ಅಂತ. ನಾನು ಹೇಳಿದೆ, ಒಂದು ದೀಪ ಹಚ್ಚಿ ಅಲ್ಲಿ ಬೆಂಕಿ ಉರಿಲಿ, ಅಗ್ನಿ ಮೂಲೆಯಲ್ಲಿ ಬೆಂಕಿ ಉರಿಲಿ ಅಂತ. ಅವ್ರ ದೀಪ ಹಚ್ಚಿದ ಮೇಲೆ ಅವ್ರಿಗೆ ಆರೋಗ್ಯದ ಎಷ್ಟೋ ಒಂದು ಹಂತಕ್ಕೆ ಕಂಟ್ರೋಲ್ ಬಂದಿದೆ ಈಗ. ಹಾಗಾಗಿ ಅವ್ರು ನನಗೆ ಮೆಸೇಜ್ ಮಾಡಿದ್ರು, thank you sir, ನಾನು ನಿಮ್ಮನ್ನು ಯಾವತ್ತೂ ಮರೆಯಲ್ಲ ಅಂತ. ಬೇಕಿದ್ದರೆ ಅವ್ರು ನನಗೆ ವಾಟ್ಸಪ್ ಮಾಡಿರೋದು ನನ್ನ ಸ್ಟೇಟಸ್ಗೆ ಹಾಕ್ಕೊಂಡಿದ್ದೆ. ಅವಾಗ ಎಲ್ಲರೂ ಕೇಳ್ತಿದ್ರು ಏನಿದು ಏನಿದು ಅಂತ. ಬೇಕಿದ್ರೆ ಇವತ್ತು ಆ ಮೆಸೇಜ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದರಲ್ಲಿ ಸಾಧ್ಯವಾದರೆ ತೋರ್ಸೋಕೆ ಅನುಕೂಲ ಆದರೆ ತೋರ್ಸೋ ಅಂಥ ಪ್ರಯತ್ನನ ಮಾಡ್ತೀನಿ. ಯಾರೆಲ್ಲ ನೀವು ಅಗ್ನಿಮೂಲೆಯಲ್ಲಿ ಯುಟಿಲಿಟಿ ಉಪಯೋಗಿಸ್ತಾ ಇದ್ದೀರಾ, ದಯವಿಟ್ಟು ಉಪಯೋಗಿಸ್ಬೇಡಿ. ಮೊನ್ನೆ ನಾನು ಒಬ್ಬ ಇಂಜಿನಿಯರ್ ಮನೆ ಜೊತೆಲಿದ್ದಾಗ ಒಬ್ಬರು ಹೇಳ್ತಿದ್ರು, ಸರ್ ನನಗೆ 3 ಫ್ಲೋರ್ ಪ್ಲ್ಯಾನ್ ಬೇಕು, ಪ್ರತಿ ಫ್ಲೋರ್ಗೂ ಯುಟಿಲಿಟಿ ಬೇಕು ಅಗ್ನಿಮೂಲೆಯಲ್ಲಿ, ಏನಕ್ಕೆ ಬಟ್ಟೆ ಒಣಗಾಕಣಕ್ಕೆ ಬೇಕು, ವಾಷಿಂಗ್ ಮಿಷಿನ್ ಇಡಕ್ಕೆ ಬೇಕು ಅಂತಿದ್ರು. ನಾನು ನಗೀತಿದ್ದೆ. ಇಂಜಿನಿಯರ್ ಹೇಳ್ತಿದ್ರು, ನೋಡಿ ಸರ್ ನಾವೆಲ್ಲ ಕೊಡೋದು, ಅವರೇ ಕೇಳ್ತಾರೆ, ನಾವೇನು ಮಾಡೋದು ಅಂತ ಇಂಜಿನಿಯರೇ ಹೇಳಿದ್ರು. ಹಾಗಾಗಿ ಮುಂಚೆ ಎಲ್ಲ ಯಾರೂ ಯುಟಿಲಿಟಿ ಇರ್ತಾ ಇರಲಿಲ್ಲ, ಈಗೆಲ್ಲ ನೀವು ಮಾಡ್ಕೊತಾ ಇದ್ದೀರಾ, ಮಾಡಬೇಡಿ. ನನ್ನ ಮನೆಗಾದರೂ ಅಷ್ಟೇ, ಬಾಡಿಗೆ ಮನೆಗಾದರೂ ಅಷ್ಟೇ. ಯಾಕೆಂದರೆ ಅವ್ರು ಚೆನ್ನಾಗಿದ್ರೆ ನನಗೆ ಬಾಡಿಗೆ ಚೆನ್ನಾಗಿ ಕೊಡ್ತಾರೆ. ನಾವು ನಮ್ಮ ಬಾಡಿಗೆ ಯಾರು ಇರ್ತಾರಲ್ವಾ ಅವರಲ್ಲೇ ನಾವು ದೇವ್ರನ್ನ ನೋಡಬೇಕು. ಎಲ್ಲೆಲ್ಲೋ ದೇವಸ್ಥಾನಗಳಿಗೆ ಹೋದರೆ ಪ್ರಯೋಜನ ಇಲ್ಲ. ನನ್ನ ಮನೇಲಿ ಯಾರು ಇರ್ತಾರೆ ಅವ್ರು ತುಂಬ ಚೆನ್ನಾಗಿದ್ರೆ, ಅವ್ರು ಚೆನ್ನಾಗಿದ್ರೆ ನನಗೆ ಬಾಡಿಗೆ ಕೊಡ್ತಾರಲ್ವಾ. ಹಾಗಾಗಿ ನನ್ನ ಬಾಡಿಗೆದಾರ ಯಾರು ಇರ್ತಾನೆ ಅವನೇ ನನ್ನ ದೇವರು ಅನ್ನೋ ಮನಸ್ಥಿತಿಗೆ ಬನ್ನಿ. ಎಲ್ಲರೂ ನನ್ನ ಪ್ಲ್ಯಾನ್ ವೆರಿಫಿಕೇಷನ್ ಕಳಿಸೋರು ಹೇಳ್ತಾರೆ, ಸರ್ ನನ್ನ ಫ್ಲೋರ್ ಮಾತ್ರ ಏನೋ ಡೂಪ್ಲೆಕ್ಸ್ ಇದೆ, ಆ ಫ್ಲೋರ್ ಮಾತ್ರ ಮಾಡಿ, ಕೆಳಗಡೆ ಇರೋವೆಲ್ಲ ಬೇಡ ಬಾಡಿಗೆ ಮನೆಗೆ ಅಂತ ಹೇಳ್ತಾರೆ. ಅವ್ರಿಗೆಲ್ಲ ನಾನು ಹೇಳ್ತಾ ಇರ್ತೀನಿ, ನೀವೆಲ್ಲ ದಡ್ರು, ನಿಮ್ಮ ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿದ್ರೆ ನನಗೆ ಕರ್ಮ ಬರ್ತದೆ. ಫಸ್ಟು ನಿಮ್ಮ ಮನೇಲಿ ಯಾರು ಇರ್ತಾರಲ್ವ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಭಗವಂತ ನಿಮ್ಮನ್ನು ಚೆನ್ನಾಗಿ ಇಟ್ಟೇ ಇಡ್ತಾನೆ, ಭಗವಂತ ಚೆನ್ನಾಗಿ ಇಟ್ಟೇ ಇಡ್ತಾನೆ ಅಂತ ಹೇಳ್ತಾ ಇವತ್ತಿನ ವಿಷಯ ಮುಗಿಸ್ತಾ ಇದ್ದೀನಿ, ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ಈ ವಿಷಯ ನಿಮಗೆಲ್ಲ ಇಷ್ಟ ಆಯಿತು, ದಯವಿಟ್ಟು ಯಾರೆಲ್ಲ ಮನೆ ಕಟ್ಟಬೇಕು ಅಂತಿದ್ದಾರೆ, ಯಾರೆಲ್ಲ ಯುಟಿಲಿಟಿ ಅರ್ಧಕ್ಕೆ ಕಟ್ಟಿ ಮನೆ ಕೆಲಸ ನಡೀತಾ ಇದೆ, ಇವತ್ತೇ ಅದನ್ನು ಚೇಂಜ್ ಮಾಡ್ಕೊಳ್ಳಿ. ಅವ್ರಿಗೆಲ್ಲ ಈ ವಿಷಯನ, ಈ ವಿಡಿಯೋನ ಶೇರ್ ಮಾಡಿ. ಏಕೆಂದರೆ ಯುಟಿಲಿಟಿ ಅನ್ನೋದು ಇವಾಗ ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ಅಗ್ನಿಮೂಲೆ ದಯವಿಟ್ಟು ತೊಗೊಬೇಡಿ, ಹಾಸ್ಪಿಟ್ಲ್ ಖರ್ಚು ಬಂದೇ ಬರುತ್ತೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಹಾಸ್ಪಿಟ್ಲ್ ಖರ್ಚು ಬಂದೇ ಬರುತ್ತೆ. ಅದು ಪೂರ್ವ ಆಗ್ನೇಯ ಆಗ್ಬೋದು, ದಕ್ಷಿಣ ಆಗ್ನೇಯದಲ್ಲಿ ಆಗ್ಬೋದು. ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಈ ವಿಡಿಯೋ ನೋಡ್ತಾ ಇದ್ದೀರಿ, ನಿಮ್ಮ ಸ್ಟೇಟಸ್ಗೆ ಹಾಕೊಳ್ಳಿ. ಮತ್ತು ಮೊನ್ನೆ ಒಬ್ರು ಹೇಳ್ತಿದ್ರು, ಸರ್ ನನಗೆ ಯಾರೋ ನನ್ನ ಗ್ರೂಪಲ್ಲಿ ಹಾಕಿದ್ರು, ಹಾಗಾಗಿ ಫೋನ್ ಮಾಡಿದೆ ಅಂತ.
ನಿಮ್ಮ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕಿ, ಫೇಸ್ಬುಕ್ಕಲ್ಲಿ ಹಾಕಿ. ಏನು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈಗ ಮನೆ ಬಾಡಿಗೆ ಮನೆಗೆ ಹೋಗ್ಬಿಟ್ಟಿರ್ತಾರೆ, ಯುಟಿಲಿಟಿ ಆಗ್ಬಿಟ್ಟಿದೆ, ತೆಗಿಯೋಕ್ಕಾಗಲ್ಲ ಅಂದಾಗ ಅಟ್ಲೀಸ್ಟ್ ಒಂದು ಪಿಕ್ಚರು ಒಂದು ದೀಪ ಹಚ್ಚಿದಾಗ ಅವ್ರಿಗೆ ಎಷ್ಟೋ ಒಂದು ಹಂತಕ್ಕೆ ನೆಗೆಟಿವ್ ಕಡಿಮೆ ಆಗ್ತಾ ಬರುತ್ತೆ. ಸೊ ಒಂದು ಹಂತಕ್ಕೆ ನೆಗೆಟಿವ್ ಕಡಿಮೆ ಆದಾಗ ಭಗವಂತ ಅವ್ರಿಗೆ ಒಳ್ಳೇದು ಮಾಡಿದಾಗ ಅದರಲ್ಲಿ ನನಗೂ ಒಂದು ಶೇರ್, ನನಗೂ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ನೀವೇನು ಶೇರ್ ಮಾಡ್ತೀರಾ ಅದ್ರಲ್ಲಿ 50% ಭಗವಂತ ನಿಮಗೂ ಕೊಡ್ತಾನೆ, ಪೂರ್ತಿ ನನಗೆ ಕೊಡಲ್ಲ. ಯಾಕೆಂದರೆ ನಾನು ಹೇಳಿರೋದನ್ನ ಅವ್ರ ಗಮನಕ್ಕೆ ಬಂದಿರಲ್ಲ. ನೀವೇನು ಶೇರ್ ಮಾಡ್ತೀರಲ್ವಾ ಆವಾಗ ಅದರಿಂದ ನನ್ನರಲ್ಲಿ 50% ತೆಗೆದು ನಿಮ್ಗೆ ಕೊಟ್ಟೆ ಕೊಡ್ತಾನೆ ಅಂತ ಹೇಳ್ತಾ, ಯಾರಿಗಾದರೂ ನಿಮಗೆ ಸೈಟ್ ವಿಸಿಟಿಂಗ್ ವಾಸ್ತು ನೋಡೋದಕ್ಕೆ ಮನೆ ಆಗಿರ್ಬೋದು, ಯಾವುದೇ ಸ್ಥಳ ಆಗಿರಲಿ ನೋಡೋದಕ್ಕೆ ಬೇಕಿದ್ದರೆ ಫೋನ್ ಮಾಡಿ. ನಾನು ಖಂಡಿತ ಬಂದು ನಿಮ್ಮ ಮನೇನ ನೋಡಿ ಯಾವ ರೀತಿ ಸರಿಪಡಿಸ್ಕೊಬೋದು ಅಂತ ಹೇಳ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಷಯನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಷಯ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.